ನಮಸ್ಕಾರ ಎಲ್ಲರಿಗೂ, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. Icc test ranking ಪಟ್ಟಿ ಈಗ ಬಿಡುಗಡೆಯಾಗಿದೆ. ಇದರ ಬೌಲಿಂಗ್ ಮತ್ತು ಬ್ಯಾಟಿಂಗ್ ರ್ಯಾಂಕಿಂಗ್ ಪಟ್ಟಿಯಲ್ಲಿ ಯಾರೆಲ್ಲ ಸ್ಥಾನ ಪಡೆದುಕೊಂಡಿದ್ದಾರೆ ಅಂತ ಈ ಒಂದು ವಿಡಿಯೋದಲ್ಲಿ ನಾನು ಕ್ಲಿಯರ್ ಆಗಿ ಹೇಳಿಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಂತ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. Icc test ranking ಪಟ್ಟಿ ನೋಡ್ತಾ ಹೋದರೆ ಸಿರಾಜ್ ಅವರಿಗೆ 15ನೇ ಸ್ಥಾನ ಇಲ್ಲಿ ದೊರೆತಿದೆ. ಅಂದರೆ ಓವಲ್ ಟೆಸ್ಟ್ ಪಂದ್ಯದಲ್ಲಿ ಸಿರಾಜ್ ಮ್ಯಾಚ್ ವಿನ್ನಿಂಗ್ ಪರ್ಫಾರ್ಮೆನ್ಸ್ ಕೊಟ್ಟಿರೋದ್ರಿಂದ ಆ ಒಂದು ಪಂದ್ಯದಲ್ಲಿ ಒಟ್ಟಾರೆಯಾಗಿ 9 ವಿಕೆಟ್ ಇವರು ಪಡೆದುಕೊಂಡು ಪಂದ್ಯ ಶ್ರೇಷ್ಠ ಪ್ರಶಸ್ತಿ ಕೂಡ ಇಲ್ಲಿ ಪಡ್ಕೊಂಡ್ರು. ಅಂದರೆ 674 ಪಾಯಿಂಟ್ ಕಲೆ ಹಾಕಿರುವ ಸಿರಾಜ್ ಅವರು 15ನೇ ಸ್ಥಾನಕ್ಕೆ ಇದ್ದಾರೆ. ಅಂದರೆ ಜನವರಿಯಲ್ಲಿ ಅವರು 16ನೇ ಸ್ಥಾನಕ್ಕೆ ಇದ್ರೆ, ಒಂದು ಸ್ಥಾನ ಜಿಗಿತ ಕಂಡು ಅವರು 15ನೇ ಸ್ಥಾನದ ಏರಿದ್ದಾರೆ. ಇನ್ನು ಅದೇ ತರ ಟಾಪ್ 10 ಬೌಲಿಂಗ್ ಪಟ್ಟಿ ನೋಡ್ತಾ ಹೋದರೆ ನಂಬರ್ 1 ಅಲ್ಲಿ ಟೀಮ್ ಇಂಡಿಯಾದ ಜಸ್ಪ್ರೀತ್ ಬುಮ್ರಾ 889 ರೇಟಿಂಗ್ ಹೊಂದುವ ಮೂಲಕ ನಂಬರ್ 1 ಸ್ಥಾನಕ್ಕಿದ್ರೆ, ಅಂದರೆ ಇವರು ಓವಲ್ ಟೆಸ್ಟ್ ಪಂದ್ಯ ಅಂದರೆ ಇಂಡಿಯಾ ವರ್ಸಸ್ ಇಂಗ್ಲೆಂಡ್ ನಡುವಿನ ಕೊನೆಯ ಟೆಸ್ಟ್ ಪಂದ್ಯದಲ್ಲಿ ಆಡಿರಲಿಲ್ಲ. ಹೀಗಾಗಿ ಅವರು ಆ ಒಂದು ಪಂದ್ಯ ಮಿಸ್ ಮಾಡಿಕೊಂಡರೂ ಸಹಿತ ನಂಬರ್ 1 ಸ್ಥಾನವನ್ನ ಬಿಟ್ಟುಕೊಟ್ಟಿಲ್ಲ. ಇನ್ನು ನಂಬರ್ 2 ಅಲ್ಲಿ ಸೌತ್ ಆಫ್ರಿಕಾದ ಕಗಿಸೋ ರಬಾಡ ಇದ್ರೆ, ನಂಬರ್ 3 ಆಸ್ಟ್ರೇಲಿಯಾದ ನಾಯಕ ಪ್ಯಾಟ್ ಕಮಿನ್ಸ್ ಇದ್ರೆ, ನಂಬರ್ 4 ನ್ಯೂಜಿಲೆಂಡ್ನ ಮ್ಯಾಟ್ ಹೆನ್ರಿ, ನಂಬರ್ 5 ಅಲ್ಲಿ ಮತ್ತೊಬ್ಬ ಆಸೀಸ್ ಬೌಲರ್ ಜಾಶ್ ಹಜಲ್ವುಡ್ ಇದ್ರೆ, ನಂಬರ್ 6 ಅಲ್ಲಿ ಪಾಕಿಸ್ತಾನದ ಬೌಲರ್ ನೋಮನ್ ಅಲಿ ಇದ್ದಾರೆ. ನಂಬರ್ 7 ಅಲ್ಲಿ ಆಸ್ಟ್ರೇಲಿಯಾದ ಮತ್ತೊಬ್ಬ ಫಾಸ್ಟ್ ಬೌಲರ್ ಸ್ಕಾಟ್ ಬೋಲಾಂಡ್ ಇದ್ರೆ, ನಂಬರ್ 8 ಅಲ್ಲಿ ಆಸ್ಟ್ರೇಲಿಯಾದ ನೆಥನ್ ಲೈನ್, ನಂಬರ್ 9 ಅಲ್ಲಿ ಸೌತ್ ಆಫ್ರಿಕಾದ ಸ್ಟಾರ್ ಬೌಲರ್ ಮಾರ್ಕೋ ಯಾನ್ಸನ್ ಇದ್ರೆ, ನಂಬರ್ 10 ಅಲ್ಲಿ ಮಿಚೆಲ್ ಸ್ಟಾರ್ಕ್ ಇದ್ದಾರೆ. ಬಟ್ ನಂಬರ್ 15 ಸ್ಥಾನದಲ್ಲಿ ನಮ್ಮ ಸಿರಾಜ್ ಅವರು ಇಲ್ಲಿ ಸ್ಥಾನ ಪಡೆದುಕೊಂಡಿದ್ದಾರೆ. ಟೀಮ್ ಇಂಡಿಯಾದ ಇನ್ನೋರ್ವ ಓವಲ್ ಟೆಸ್ಟ್ನ ಹೀರೋ ಆದ Prasidda Krishna ಕನ್ನಡಿಗ ಅವರು 59ನೇ ಸ್ಥಾನ ಇಲ್ಲಿ ಪಡೆದುಕೊಂಡಿದ್ದಾರೆ. ಅವರು ಕೂಡ ಓವಲ್ ಟೆಸ್ಟ್ ಪಂದ್ಯದಲ್ಲಿ ಟೀಮ್ ಇಂಡಿಯಾ ಗೆಲುವಿಗೆ ಪ್ರಮುಖ ಪಾತ್ರ ವಹಿಸಿದರು. ಇನ್ನು ಬ್ಯಾಟಿಂಗ್ ಪಟ್ಟಿ ನೋಡ್ತಾ ಹೋದರೆ ನಮ್ಮ ಟೀಮ್ ಇಂಡಿಯಾದ ಓಪನರ್ ಆದ ಯಶಸ್ವಿ ಜೈಸ್ವಾಲ್ ಅವರು ಇದೀಗ ಈ ಒಂದು ಸೀರೀಸ್ನಲ್ಲಿ 2 ಸೆಂಚುರಿ ಬಾರಿಸಿದರು. ಅಂದರೆ ಅವರು ನಂಬರ್ 5 ಅಲ್ಲಿ ಜೈಸ್ವಾಲ್ ಕಾಣಿಸಿಕೊಂಡ್ರೆ ಇವರು ಕೂಡ 792 ಅಂಕಗಳೊಂದಿಗೆ ನಂಬರ್ 3 ಬ್ಯಾಟಿಂಗ್ ಪಟ್ಟಿಯಲ್ಲಿ ಕಾಣಿಸಿಕೊಂಡಿದ್ದಾರೆ. ರಿಷಬ್ ಪಂತ್ ಕೂಡ ಇಲ್ಲಿ 8ರಿಂದ ಸ್ಥಾನಕ್ಕೆ ಕುಸಿತ ಕಂಡಿದ್ದಾರೆ. ಅಂದರೆ ಇವರು ಫಿಫ್ತ್ ಟೆಸ್ಟ್ ಓವಲ್ ಟೆಸ್ಟ್ ಪಂದ್ಯವನ್ನು ಮಿಸ್ ಮಾಡಿಕೊಂಡರು. ಅಂದರೆ ಇನ್ನು ಇಂಗ್ಲೆಂಡ್ ತಂಡದ ಸ್ಟಾರ್ ಬ್ಯಾಟರ್ ಜೋ ರೂಟ್ ಮೂರು ಶತಕ ಈ ಒಂದು Anderson tendulkar trophy ಯಲ್ಲಿ ಪಡ್ಕೊಂಡ್ರೆ, ಹೀಗಾಗಿ ಅವರಿಗೆ ಅಗ್ರ ಸ್ಥಾನ ದೊರೆತಿದೆ. ಅಂದರೆ ಇಲ್ಲಿ ಟಾಪ್ 10 ಟೆಸ್ಟ್ ಬ್ಯಾಟಿಂಗ್ ರ್ಯಾಂಕಿಂಗ್ ಪಟ್ಟಿ ನೋಡ್ತಾ ಹೋದರೆ, ನಂಬರ್ 1 ಅಲ್ಲಿ ಜೋ ರೂಟ್ 908 ರೇಟಿಂಗ್ ಪಾಯಿಂಟ್ ಹೊಂದುವ ಮೂಲಕ ಅಗ್ರ ಸ್ಥಾನದಲ್ಲಿದ್ದಾರೆ. ನಂಬರ್ 2 ಅಲ್ಲಿ ಇಂಗ್ಲೆಂಡ್ನ ಮತ್ತೋರ್ವ ಬ್ಯಾಟರ್ ಹ್ಯಾರಿ ಬ್ರೂಕ್ ಅವರು ನಂಬರ್ 2ರಲ್ಲಿದ್ದರೆ, ನಂಬರ್ 3ಯಲ್ಲಿ ನ್ಯೂಜಿಲೆಂಡ್ನ ಕೇನ್ ವಿಲಿಯಮ್ಸನ್ ಇದ್ದರೆ, ನಂಬರ್ 4 ಆಸ್ಟ್ರೇಲಿಯಾದ ಸ್ಟೀವ್ ಸ್ಮಿತ್, ಇನ್ನು ನಂಬರ್ 5 ಅಲ್ಲಿ ಟೀಮ್ ಇಂಡಿಯಾದ ಓಪನರ್ ಆದ ಯಶಸ್ವಿ ಜೈಸ್ವಾಲ್ ಇದ್ದರೆ, ನಂಬರ್ 6 ಅಲ್ಲಿ ಸೌತ್ ಆಫ್ರಿಕಾದ ನಾಯಕ ಟೆಂಬ ಬೌಮಾ ಇದ್ದಾರೆ. ನಂಬರ್ 7 ನೋಡ್ತಾ ಹೋದ್ರೆ ಇಲ್ಲಿ ಶ್ರೀಲಂಕನ್ ಬ್ಯಾಟರ್ ಕಮಿಂದು ಮೆಂಡಿಸ್ ಇದ್ದಾರೆ. ನಂಬರ್ 8 ಅಲ್ಲಿ ಟೀಮ್ ಇಂಡಿಯಾದ ವಿಕೆಟ್ ಕೀಪರ್ ಬ್ಯಾಟ್ಸ್ಮನ್ Rishab pant ಇದ್ರೆ, ನಂಬರ್ 9 ಅಲ್ಲಿ ನ್ಯೂಜಿಲೆಂಡ್ನ ಡೇರೆಲ್ ಮಿಚೆಲ್, ನಂಬರ್ 10 ಅಲ್ಲಿ ಮತ್ತೋರ್ವ ಇಂಗ್ಲೆಂಡ್ನ ಬ್ಯಾಟರ್ ಓಪನರ್ ಆದ ಬೆನ್ ಡಕೆಟ್ ಅವರಿದ್ರೆ. ಇದು ಏನಪ್ಪಾ ಅಂದ್ರೆ ಇಂಗ್ಲೆಂಡ್ನ ಮೂವರು ಆಟಗಾರರು ಈ ಒಂದು ಟಾಪ್ 10 ಅಲ್ಲಿ ಕಾಣಿಸಿಕೊಂಡರೆ, ಟೀಮ್ ಇಂಡಿಯಾದ ಇಬ್ಬರು ಆಟಗಾರರು ಟಾಪ್ 2 ಅಲ್ಲಿದ್ದಾರೆ. ಇನ್ನು ಇದು ಏನಪ್ಪಾ ಅಂದ್ರೆ ICC test ranking ನ ಬೌಲಿಂಗ್ ಪಟ್ಟಿ ಮತ್ತು ಬ್ಯಾಟಿಂಗ್ ರ್ಯಾಂಕಿಂಗ್ ಪಟ್ಟಿಯಾಗಿದೆ. ಈ ತರ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಯಾರೆಲ್ಲ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. Thank you.